ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ. So welcome back my zero subscriber YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪಾ ಅಂದ್ರೆ ಒಂದು ಅದ್ಭುತವಾದ ಒಂದು ರೋಚಕವಾದಂಥ ಕಥೆಯನ್ನ, ಸಾರಿ, ಕಥೆಯಲ್ಲ, ಅದು ನಿಜ ನಡೆದಿರುವಂಥ ಘಟನೆಯನ್ನ ನಮ್ಮ sameer dhootha ಅವರು ಅಚ್ಚುಕಟ್ಟಾಗಿ ತುಂಬಾ ಅತ್ಯಂತ ಒಂದು ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಏನಪ್ಪಾ ಅಂದ್ರ ಅವರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಕ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ಬೋದು ತುಂಬಾ ರೋಚಕವಾದಂತ ಘಟನೆಗಳು ನಡೆದಿರುವಂತ ಆ ಒಂದು ವಿಡಿಯೋ. ಸೊ ಆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಕ ನಮ್ಮ sameer dhootha ಅವರು ಮೊದಲನೇದಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ ಇಷ್ಟಪಡ್ತೇವೆ. ಏನಪ್ಪಾ ಅಂದ್ರೆ ಸ್ನೇಹಿತರೆ, ಇನ್ನು ಈ ನಮ್ಮ ಯೂಟ್ಯೂಬ್ನಲ್ಲಿ ಯಾರು ಇದೇ ರೀತಿ ಯಾರು ವಿಡಿಯೋನ ಹಾಕಿದಿಲ್ಲ. ಸೊ ಇವ್ರು ಹಾಕಿದ್ದಾರೆ. ಈ ಒಂದು ವಿಡಿಯೋ ಏನಿದೆ ಅಲ್ಲ, ಅದು ಡಿಲೀಟ್ ಮಾಡ್ರಿ ಡಿಲೀಟ್ ಮಾಡ್ರಿ ಅಂತ ಹೇಳಿ ಹೆದರಿಕೆ ಬರ್ಲ. ಸೊ ಹಾಗಾಗಿ ಅವರು ಯಾವಾಗ ಡಿಲೀಟ್ ಮಾಡ್ತಾರೆ ಈ ವಿಡಿಯೋ ಅಂತ ನಮಗೆ ಗೊತ್ತಿಲ್ಲ. ಅದೇ ರೀತಿಯಾಗಿ ಡಿಲೀಟ್ ಮಾಡುವ ಮುಂಚೆನೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ಆ ವಿಡಿಯೋನ ಶೇರ್ ಮಾಡ್ರಿ. ಅತಿ ಹೆಚ್ಚಿನ ವೀಕ್ಷಣೆ ಆಗಬೇಕು. ಯಾಕಪ್ಪ ಅಂದ್ರ ದಯವಿಟ್ಟು ವೀಕ್ಷಿಸಿರಿ, ಸ್ವಲ್ಪ ಟೈಮ್ ಕೊಟ್ಟು ವೀಕ್ಷಣೆಯನ್ನು ಮಾಡ್ರಿ. ಯಾಕಪ್ಪ ಅಂದ್ರ ಅದರಲ್ಲಿ ಆಗುವಂತ ಒಂದು ಹೆಣ್ಣು ಮಗಳ ಅನ್ಯಾಯದ ಬಗ್ಗೆ ಮತ್ತು ಹಲವಾರು ಜನರು ಬಗ್ಗೆ ಅದರಲ್ಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರುವಂತ ನಮ್ಮ sameer dhootha ಅವರು ಹ್ಯಾಟ್ಸಪ್ ಅಂತ ಹೇಳ್ಬೇಕು. ಸೊ ಯಾಕಪ್ಪ ಅಂದ್ರ ಅನ್ಯಾಯದ ವಿರುದ್ಧ ಈ ಯೂಟ್ಯೂಬ್ದಲ್ಲಿ ಯಾರೂ ವಿಡಿಯೋನ ಮಾಡಿಲ್ಲ. ಇದು ಪ್ರಥಮ ಬಾರಿಗೆ ಮಾಡಿರುವಂತ ನಮ್ಮ sameer dhootha ಅವರು ಮಾಡಿರುವಂತ ಈ ಒಂದು ಒಳ್ಳೆಯದಾದ ಕೆಲಸ ಯಾರು ಮಾಡ್ಲಕ್ ಆಗ್ತಿಲ್ಲ ಅಂತೇಳಿ ನಂಗೆ ಅನಿಸುತ್ತದ. ದಯವಿಟ್ಟು ಇನ್ನ ಯಾರ್ಯಾರು ಆ ಚಾನೆಲ್ ಅನ್ನ ಹೋಗಿ ನೋಡಿಲ್ಲ, ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಡ್ರಿ. ಇದೇ ರೀತಿಯಾಗಿ ಅವರು ಮುಂದೇನು ಇದೇ ರೀತಿಯ ವಿಡಿಯೋಗಳು ಮಾಡ್ಬೋದು ಅಂತ ಅನಿಸ್ತದ. ಅನ್ಯಾಯದ ವಿರುದ್ಧ ಅವರ ಒಂದು ಆ ಯೂಟ್ಯೂಬ್ ಚಾನಲ್ ಏನಿದೆ ಅಲ್ಲ, ಅನ್ಯಾಯದ ವಿರುದ್ಧನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ಅದು ವಿಡಿಯೋ ನಾನು ನೋಡ್ತಿದ್ದಿಲ್ಲ, ನಮ್ಮ ಫ್ರೆಂಡ್ ನನಗ ಶೇರ್ ಮಾಡ್ದ. ಸೊ ನಾನು ಅವಾಗ ಮಹಾರಾಷ್ಟ್ರದಿಂದ ಬಿಜಾಪುರಕ್ಕೆ ಹೊಂಟಿದ್ದೆ ಕರ್ನಾಟಕಕ್ಕೆ. ಅವಾಗ ಬಸ್ಸಿನಲ್ಲಿ ಆ ವಿಡಿಯೋನ ನೋಡಿದೆ. ನೋಡಿ ನನಗೆ ಅನಿಸ್ತು, ನಮ್ಮ ಮನೇಲಿ ಈ ತರ ಆಗಿದೆ ಏನಪ್ಪಾ ಅಂತ ಹೇಳಿ ಅನಿಸ್ತು. ಸೊ ಹಾಗಾಗಿ ದಯವಿಟ್ಟು ಆ ಒಂದು ರೋಚಕವಾದಂಥ ವಿಡಿಯೋ ಅದ ನೋಡ್ರಿ. ಆ ವಿಡಿಯೋದಲ್ಲಿ ಆಗಿರುವಂತ ಘಟನೆಗಳು ನೋಡಿದ್ರ ತುಂಬಾ ನೋವಾಗ್ತದ, ಬೇಸರ ಆಗ್ತದ. ದಯವಿಟ್ಟು ಯಾರ್ಯಾರು ಆ ವಿಡಿಯೋ ನೋಡಿಲ್ಲ ನೋಡ್ರಿ. ಇವತ್ತಿಗೆ 5 ದಿವಸ ಆಯ್ತದ ವಿಡಿಯೋ ಬಿಟ್ಟು. ಇನ್ನ ಯಾರ್ಯಾರಿಗೆ ಗೊತ್ತಿಲ್ಲ ಆ ವಿಡಿಯೋ ಬಗ್ಗೆ ಅವರೆಲ್ಲರೂ ಹೋಗಿ ನೋಡ್ರಿ ಅಂತ ಹೇಳ್ತೀನಿ. ನಮ್ಮ ಯೂಟ್ಯೂಬರ್ಸ್ ಏನಿದಾರಲ್ಲ ಅವರಲ್ಲಿ ಅದ್ಭುತವಾದ ವ್ಯಕ್ತಿ ಅಂದ್ರೆ ಈ sameer dhootha ಅವ್ರ ಅಂತ ಹೇಳಕ್ಕೆ ಏನೋ ತಪ್ಪಾಗೋದಿಲ್ಲ. ಅವ್ರು ಮಾಡಿರುವಂತ ಈ ಒಂದು ವಿಡಿಯೋ ಏನಿದೆಲ್ಲ 5 ದಿವಸ ಆಯ್ತು. ಈಗ ಅವರ ವೀಕ್ಷಣೆ ಎಷ್ಟಿದೆ ಅಂದ್ರ 1,08,77,173 ವ್ಯೂಸರ್ ಇದ್ದಾರೆ. ಸೊ ಹಾಗಾಗಿ ಇನ್ನೂ ವೀಕ್ಷಣೆ ಆಗ್ಬೇಕು. ಯಾಕಪ್ಪ ಅಂದ್ರ ನಮ್ಮ ಬಡವರಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಹೆಣ್ಣು ಮಗಳ ಅನ್ಯಾಯದ ಧ್ವನಿ ಎತ್ತಾರಂದ್ರ ಅವ್ರ ಜೊತೆ ನಾವು ಕೈಗೂಡಿಸೋಣ ಅಂತ ಹೇಳ್ತೀನಿ. ಇನ್ನ ಯಾರು ಆ ಚಾನಲ್ ಅಲ್ಲಿ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡು ಹಂಗೆ ಅದೇ ರೀತಿಯಾಗಿ ಅಂತ ಹೇಳ್ತೀನಿ. ಆ ವಿಡಿಯೋ ನಿಮ್ಗೆ ಸಿಕ್ಕಿಲ್ಲಪ್ಪ ಅಂದ್ರ ನಮ್ಮ ಯೂಟ್ಯೂಬ್ ಚಾನಲ್ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಜಲ್ದಿ ಹೋಗಿ ನೋಡ್ರಿ ಅಂತ ಹೇಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ಳೋದೇನಪ್ಪ ಅಂದ್ರ ದಯವಿಟ್ಟು ಆ ವಿಡಿಯೋನ ನೋಡ್ರಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಅನ್ನ ಮಾಡ್ರಿ ಅಂತ ಹೇಳ್ತೀನಿ. ನೀವು ಶೇರ್ ಮಾಡೋದ್ರಿಂದ ಎಲ್ಲರೂ ಜಾಗರೂಕರಾಗಿ ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಣ ಅಂತ ಹೇಳ್ತೀನಿ. ದಯವಿಟ್ಟು ಇನ್ನ ಯಾರು ನೋಡಿಲ್ಲ, ಹೋಗಿ ನೋಡ್ರಿ ಅಂತ ಹೇಳ್ತೀನಿ. ಮತ್ತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಾರ್ದೆ ಇನ್ನೂ ಯಾರು ಅದೇ ರೀತಿಯಾಗಿ ಹಾಗೆ ಸುಮ್ಮನೆ ನೋಡತ್ತಿಲ್ಲ, ಟೈಮ್ ಪಾಸ್ ಮಾಡೋದನ್ನ ಬಿಟ್ಟು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅವು ಇವು ಸ್ನ್ಯಾಪ್ಚಾಟ ಅಲ್ಲಿ ಟೈಮ್ ವೇಸ್ಟ್ ಅನ್ನ ಮಾಡೋದು ಅನ್ನ ಬಿಟ್ಕೆನೆ ಸ್ವಲ್ಪ ಈ ವಿಡಿಯೋದಲ್ಲಿ ಆಗುವಂತ ಒಂದೊಂದು ರೋಚಕ ಘಟನೆಗಳನ್ನ ನೋಡ್ರಪ್ಪ ಅಂತ ಹೇಳ್ತೀನಿ. ಸೊ ಈ ಅನ್ಯಾಯದ ವಿರುದ್ಧ ದನಿ ಎತ್ತಿರುವಂತ ನಮ್ಮ sameer dhootha ಅವರಿಗೆ ನಮ್ಮ ಕಡೆಯಿಂದ ಸಪೋರ್ಟ್ ಅನ್ನ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಪ್ರೀತಿಯ ಕನ್ನಡಿಗರೇ, ದಯವಿಟ್ಟು ಎಲ್ಲರೂ ಅವರನ್ನ ಸಪೋರ್ಟ್ ಅನ್ನ ಮಾಡಮ್ರಿ ಅಂತ ಹೇಳ್ತೀನಿ. ಇನ್ನ ಯಾರು ಆ ವಿಡಿಯೋ ನೋಡಿಲ್ಲ, ದಯವಿಟ್ಟು ಡಿಲೀಟ್ ಮಾಡುವ ಮುಂಚೆನೆ ಹೋಗಿ ನೋಡ್ರಪ್ಪ ಅಂತ ಹೇಳ್ತೀನಿ. ಮತ್ತ ನಂದೊಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ಯಾಕಪ್ಪ ಅಂದ್ರ ಅನ್ಯಾಯ ಮಾಡುವವರು ಎಷ್ಟು ಬೆಳಿತಾರಲ್ಲ ಅಷ್ಟು ದೇಶ ಎಲ್ಲ ಹದಗೆಟ್ಟು ಹೋಗ್ಬಿಡ್ತದ. ಹಾಗಾಗಿ ಅನ್ಯಾಯ ಮಾಡ್ತಾರ ನೋಡು, ಅವರಿಗೆ ಕಾಲ ಸುಮ್ಮನೆ ಬಿಟ್ರು ಕರ್ಮ ಬಿಡೋದಿಲ್ಲ ಸುಮ್ಮನೆ. ಸೊ ಹಾಗಾಗಿ ಕರ್ಮ ಯಾವಾಗ್ಲಾದ್ರೂ ಕರ್ಮ ಕಾಡಿ ಅದು ದ್ವೇಷವನ್ನು ತೀರಿಸ್ಕೊಳ್ತದ. ಸೊ ಅಲ್ಲಿವರೆಗೂ ನಾವು ಧ್ವನಿ ಎತ್ತಬೇಕಪ್ಪ. ಧ್ವನಿ ಎತ್ತಿ ಅಲ್ಲಿವರೆಗೂ ಏನಾದರೂ ಒಂದು ನ್ಯಾಯವನ್ನು ಒದಗಿಸುವಂತ ಏನಾದರೂ ಚಟುವಟಿಕೆಯನ್ನ ಮಾಡಮ್ರಿ ಅಂತ ಹೇಳ್ತೀನಿ. ದಯವಿಟ್ಟು ಇನ್ನ ನಮ್ಮ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ. ಅದೇ ರೀತಿಯಾಗಿ ಒಂದೊಂದು ಹೊಸ ಹೊಸ ವಿಡಿಯೋಗಳು ಬರ್ತಾವ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡಿ, ಬಾಜುಕಿನ ಬೆಲ್ ಬಟನ್ ಪ್ರೆಸ್ ಮಾಡ್ರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಅಲ್ಲಿರುವಂತ ಒಂದೊಂದು ವಿಡಿಯೋಗಳ ಅಂತ ಟಕ್ ಅಂತ ಹೇಳಿ ಬರ್ತಾವ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾರಿ. ನಮಸ್ಕಾರ.